ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ನಾವು ಸಕಲ ಗ್ರಹ ಬಲ ನೀನೆ ಎಂಬ ಪುರಂದರದಾಸರ ಪದ್ಯವನ್ನು ನೋಡ್ತಾ ಇದ್ವಿ. ಅದರಲ್ಲಿ ಭ್ರವರೋಗ ಹರ ನೀನೆ ಎಂಬ ವಾಕ್ಯದ ಚಿಂತನೆಯನ್ನು ಮಾಡಿದ್ದೇವೆ. ಭವ ಅಂದರೆ ಸಂಸಾರ. ಸಂಸ್ಕೃತದಲ್ಲಿ ಭೂಧಾತುವಿಗೆ ಹುಟ್ಟುವಿಕೆ, ಇರುವಿಕೆ ಎಂಬ ಅರ್ಥ ಇದೆ. ಭಗವಂತನು ನಿನ್ನೆ ಹೇಳಿದಂತೆ ನಮ್ಮನ್ನು ಈ ಸಂಸಾರಕ್ಕೆ ಕರೆದುಕೊಂಡು ಬರ್ತಾನೆ. ಬರುವಾಗಲೇ ಹೇಳ್ತಾನೆ, ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೋ, ಬಿಡಬೇಡ, ಬಿಟ್ಟರೆ ರೋಗಗ್ರಸ್ತರಾಗುತ್ತೀರಿ. ರೋಗವೆಂದರೆ ಗಾಯ ಎಂದು ಅರ್ಥ. ಗಾಯ ಹೇಗೆ ನಮಗೆ ಅತ್ಯಂತ ದುಃಖದಾಯಕವೋ ಹಾಗೆಯೇ ರೋಗವು ಯಾವಾಗಲೂ ದುಃಖದಾಯಕ. ಈ ರೋಗಕ್ಕೆ ಜ್ವರ, ವ್ಯಾಧಿ, ಆಮಯ, ಭಯ, ಆರ್ತಿ ಇತ್ಯಾದಿ ಅನೇಕ ಪರ್ಯಾಯ ಶಬ್ದಗಳಿವೆ. ಒಟ್ಟಿನಲ್ಲಿ ಹೇಳೋದೇನೆಂದರೆ ರೋಗವು ದುಃಖದಾಯಕವಾಗಿರ್ತದೆ. ಈ ರೋಗವನ್ನು ದೂರ ಮಾಡುವ ಸಾಧನ ಅಂದರೆ ಔಷಧಿ. ಸಂಸ್ಕೃತದಲ್ಲಿ ಔಷಧಿಗೆ ಭೇಷಜ ಎಂದು ಕರೆಯುತ್ತಾರೆ. ಭೇಷ ಎಂದರೆ ರೋಗ, ಜಯ ಅಂದರೆ ಅದನ್ನು ಗೆದ್ದು ದೂರ ಮಾಡುತ್ತದೆ, ರೋಗವನ್ನು ಗೆಲ್ಲುತ್ತದೆ, ಅಂದರೆ ರೋಗದ ದುಃಖವನ್ನು ದೂರ ಮಾಡ್ತದೆ. ಅದರಿಂದಾಗಿ ಔಷಧಕ್ಕೆ ಭೇಷಜ ಎಂದು ಕರೀತಾರೆ. ಅಥವಾ ಭಿಷಕ್ ಎಂದರೆ ವೈದ್ಯ, ಅವನು ಕೊಡುವ ವಸ್ತು ಭೇಷಜ ಅಂದರೆ ಔಷಧಿ ಎಂದು ಅರ್ಥ. ನಿನ್ನೆ ನಾವು ಮನುಷ್ಯ ಜನ್ಮ, ಹುಟ್ಟು, ಶರೀರವಾಸ, ಮರಣ ಇವುಗಳನ್ನು ದುಃಖ ಅಂತ ಕರೀತಾರೆ. ದುಃಖಕರವೆಂದು ಹೇಳಿದ್ದೇವೆ. ಭಗವಂತನು ಸಾಧನೆಗೋಸ್ಕರ ನಮ್ಮನ್ನು ಈ ಸಂಸಾರಕ್ಕೆ ತರ್ತಾನೆ. ಆದರೆ ಸಾಧನೆ ಮಾಡುವ ಬದಲಾಗಿ ನಾವು ಕೇವಲ ದುಃಖಗಳಿಗೆ ಒಳಗಾಗುತ್ತೇವೆ. ಏಕೆ? ಕಾರಣ ಏನು? ಇದಕ್ಕೆ ಕಾರಣ ಯಾವನು?
ನಮ್ಮನ್ನು ಕೈ ಹಿಡಿದು ಕರೆದುಕೊಂಡು ಬಂದಿದ್ದಾನೆ, ಅವನನ್ನು ಮರೆತಿದ್ದೆ. ಅವನನ್ನು ಮರೆತು ಅವನು ಕೈಯನ್ನು ಬಿಟ್ಟ ಮೇಲೆ ಈ ಸಂಸಾರ ಸಾಧನವಾಗದೆ ಅದು ದುಃಖದ ಆಗರವಾಗುತ್ತದೆ. ಒಟ್ಟು ಪರಮಾತ್ಮನನ್ನು ಮರೆಯುವುದೇ ಸಂಸಾರ ದುಃಖಕ್ಕೆ ಕಾರಣ. ಈ ಬಗ್ಗೆ ಭಾಗವತದಲ್ಲಿ ಒಂದು ಕಾಡಿನ ವಿವರಣೆ ಬಂದಿದೆ. ಅದಕ್ಕೆ ಭವಾಟವಿ ಎಂದು ಕರೀತಾರೆ. ಭಗವಂತನು ನಮ್ಮ ಕೈ ಹಿಡಿದು ಸಂಸಾರಕ್ಕೆ ಕರೆತರುವಾಗಲೇ ಹೇಳ್ತಾನೆ, ನನ್ನ ಮನೆ ಎದುರಿಗೆ ಕಾಣುವ ಕಾಡಿನ ಆಚೆಗೆ ಇದೆ, ನನ್ನ ಕೈ ಬಿಡಬೇಡ, ನಾನು ಕಾಡನ್ನು ದಾಟಿಸಿ ಸುಖಕರವಾದ ನನ್ನ ಮನೆಗೆ ಕರೆದುಕೊಂಡು ಹೋಗ್ತೇನೆ ಎಂದು ಪರಮಾತ್ಮ ಹೇಳ್ತಾನೆ. ನಾವು ಅವನ ಕೈ ಹಿಡಿದು ಕಾಡನ್ನು ಪ್ರವೇಶ ಮಾಡಿದಾಕ್ಷಣ ಅಲ್ಲೊಂದು ಮರ ಕಾಣಿಸ್ತದೆ. ಆ ಮರದಲ್ಲಿ ಮೂರು ಹಣ್ಣುಗಳಿರ್ತವೆ. ನಾವು ಅವುಗಳನ್ನು ಪಡೆಯುವುದಕ್ಕೋಸ್ಕರ ನಮ್ಮನ್ನು ಕರೆದುಕೊಂಡು ಬಂದಂತಹ ಪರಮಾತ್ಮನ ಕೈಯನ್ನು ಬಿಟ್ಟು ಆ ಹಣ್ಣನ್ನು ಪಡೆಯಲು ಓಡಿ ಹೋಗ್ತೇವೆ. ಆ ಹಣ್ಣುಗಳೇ ಸತ್ವ, ರಜ, ತಮಗಳು. ಅವುಗಳಿಂದ ಹುಟ್ಟಿದ ಮೂರು ಬಯಕೆಗಳು. ವಿಷ್ಟೈಷಣ, ಮೊದಲನೇದು ವಿಷ್ಟೈಷಣ. ಹಣ ಗಳಿಸಬೇಕು, ಸಿರಿವಂತನಾಗಬೇಕು, ಸುಖ ಸುಪ್ಪತ್ತಿಗೆ ಪಡೆಯಬೇಕು ಎಂಬೆಲ್ಲ ಆಶೆಗಳು. ಎರಡನೇ ಹಣ್ಣು ದಾರೈಷಣ. ಒಳ್ಳೆ ಹೆಂಡತಿಯನ್ನು ಪಡಿಬೇಕು, ಒಳ್ಳೆ ಗಂಡನನ್ನು ಪಡಿಬೇಕು, ಸುಖ ಕೊಡುವ ಸಂಗಾತಿಯನ್ನು ಪಡಿಬೇಕು ಇತ್ಯಾದಿ. ಮೂರನೇ ಹಣ್ಣು ಪುತ್ರೈಷಣ. ಮಕ್ಕಳಾಗಬೇಕು, ಮನೆ ನಂದನವನವಾಗಬೇಕು, ಮಕ್ಕಳಿಗೆ ಶಿಕ್ಷೆ ಕೊಡಬೇಕು, ಅವರು ತಮ್ಮ ಕಾಲುಗಳ ಮೇಲೆ ನಿಲ್ಲಬೇಕು, ಹಾಗೆ ನಿಲ್ಲುವಂತೆ ಮಾಡಬೇಕು, ಅವರ ಮದುವೆ ಮಾಡಬೇಕು, ಅವರ ಮಕ್ಕಳನ್ನು ಕಾಣಬೇಕು. ಈ ಬೇಕು ಬೇಕುಗಳಲ್ಲಿಯೇ ಜೀವನದ 50 ವರ್ಷಗಳು ಕಳೆದು ಹೋಗ್ತವೆ. ಈ ಮೂರು ಹಣ್ಣುಗಳನ್ನು ಪಡೆದ ಮೇಲೆ ಸುಖವಿದೆಯೇ?
ಇಲ್ಲ. ಏಕೆಂದರೆ ಈ ಹಣ್ಣುಗಳನ್ನು ಕಸಿದುಕೊಳ್ಳಲು 6 ಕ್ರೂರ ಪ್ರಾಣಿಗಳು ನಮ್ಮನ್ನು ಬೆನ್ನಟ್ಟುತ್ತವೆ. ಅವೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಇವುಗಳ ವಶರಾಗಿ ಸಂಘರ್ಷ ಮಾಡುತ್ತಿರುವಾಗಲೇ ಸ್ವಾರ್ಥವೆಂಬ ರೋಗ ಸೇರಿಕೊಂಡು ಹೆಂಡತಿ ಮಕ್ಕಳಿಗಾಗಿ ನಾನೇಕೆ ಕಷ್ಟಪಡಲಿ, ನನಗೆ ನಂತರ ಹಣ ಬೇಡವೇ ಎಂದು ಹಣವಿದ್ದರೂ ಬಂಧು ಬಾಂಧವರಿಗೆ ನನ್ನ ಹತ್ತಿರ ಏನಿಲ್ಲ ಎಂದು ಸುಳ್ಳು ಹೇಳುತ್ತಾ ಹಣವನ್ನು ಮುಚ್ಚಿಡುತ್ತೇವೆ. ನಾವು ಮುಚ್ಚಿಟ್ಟ ಹಣವನ್ನು ಗೃಧ್ರ ದೃಷ್ಟಿಯಿಂದ ನೋಡಿ ಇದರಲ್ಲಿ 10ನೇ ಒಂದು ಭಾಗ, 20ನೇ ಒಂದು ಭಾಗ, 30ನೇ ಒಂದು ಭಾಗ, ಕೆಲವು ಸಲ 60ನೇ ಒಂದು ಭಾಗ ಬೇಡುವ ಹದ್ದುಗಳು ನಮ್ಮನ್ನು ಬೆನ್ನಟ್ಟುತ್ತವೆ. ಈ ಹದ್ದುಗಳೇ ಇನ್ಕಮ್ ಟ್ಯಾಕ್ಸ್ ವಸೂಲು ಮಾಡುವ ಕೆಟ್ಟ ಕಾನೂನುಗಳು, GST ಹಾಗೂ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಹೋಗಲಿ, ನಿಯಮಾನುಸಾರ ಅವರಿಗೆ ಅಷ್ಟು ಭಾಗ ಕೊಟ್ಟು ಸುಖವಾಗಿರೋಣ ಎಂಬ ಬುದ್ಧಿಯೂ ಬರುವುದಿಲ್ಲ. ನಾವು ಹೆಚ್ಚಿನ ಹಣವನ್ನು ಬೇರೆ ಕಡೆಗಳಲ್ಲಿ ಮುಚ್ಚಿಡ್ತೇವೆ. ಆಗ ಅದು ಕಪ್ಪು ಹಣ ಎನಿಸಿಕೊಳ್ತದೆ, ಬ್ಲ್ಯಾಕ್ ಮನಿ. ಆ ಕಪ್ಪು ಹಣವು ನಮಗೆ ಸುಖವನ್ನು ಕೊಡುತ್ತದೇನೋ? ಸರ್ವಥಾ ಇಲ್ಲ. ಹಗಲು ರಾತ್ರಿ ಭಯ, ಯಾವಾಗ ಯಾರು ಹಿಡಿದುಕೊಂಡು ಹೋಗ್ತಾರೋ, ಕಸಿದುಕೊಂಡು ಹೋಗ್ತಾರೋ ಎಂದು, ಅಥವಾ ಕಳ್ಳರು ಎಂಬ ಇಲಿಗಳು ಯಾವಾಗ ಇದನ್ನು ಮಾಯ ಮಾಡುತ್ತಾರೋ ಎಂಬ ಭಯ. ಅವರಿಂದ ಪಾರಾಗಲು ಇನ್ನೂ ಗುಪ್ತ ಪ್ರದೇಶಕ್ಕೆ ಹೋಗ್ತೇನೆ. ಅಷ್ಟರಲ್ಲಿ ರಾತ್ರಿ ಆಗುತ್ತದೆ. ಅಷ್ಟು ಕೊಟ್ಟು ಸುಖವಾಗಿರೋಣ ಅನ್ನೋ ಬುದ್ಧಿಯೂ ಬರೋದಿಲ್ಲ ನಮಗೆ. ಆ ಹೆಚ್ಚಿನ ಹಣವನ್ನು ನಾವೇನು ಮಾಡ್ತೇವೆ ಅಂದರೆ ಬೇರೆ ಕಡೆಗೆ ಮುಚ್ಚಿಡ್ತೇವೆ. ಆಗ ಅದು ಕಪ್ಪು ಹಣ ಅಂತ ಅನಿಸ್ಕೊಳ್ತೇವೆ, ಬ್ಲ್ಯಾಕ್ ಮನಿ. ಆ ಕಪ್ಪು ಹಣ ನಮಗೆ ಸುಖ ತಂದು ಕೊಡ್ತದೇನೋ? ಹಗಲು ರಾತ್ರಿ ಭಯ, ಯಾವಾಗ ಯಾರು ಹಿಡಿದುಕೊಂಡು ಹೋಗ್ತಾರೆ, ಯಾರು ಕಸ್ಕೊಂಡು ಹೋಗ್ತಾರೆ ಅನ್ನೋ ಭಯ, ಅಥವಾ ಕಳ್ಳರು ಎಂಬ ಇಲಿಗಳು ಯಾವಾಗ ಇದನ್ನು ಮಾಯ ಮಾಡ್ತಾರೋ ಅನ್ನೋ ಭಯ. ಇವರೆಲ್ಲರಿಂದ ಪಾರಾಗಲು ಇನ್ನೂ ಗುಪ್ತ ಪ್ರದೇಶಕ್ಕೆ ಹೋಗ್ತೇವೆ. ಅಷ್ಟರಲ್ಲಿ ರಾತ್ರಿ ಆಗುತ್ತದೆ. ಅಂದರೆ ಬುದ್ಧಿ ಮಂಕಾಗಿ ಏನೂ ಮಾಡಲು ತೋಚೋದಿಲ್ಲ.
ಆಗ ಅಲ್ಲಲ್ಲಿ ಒಂದೆರಡು ದೀಪಗಳು ಕಾಣಿಸ್ತು. ಅಲ್ಲಿ ಹೋಗಿ ಇರೋಣ ಎಂದರೆ ಅಲ್ಲಿ ಹೋದಾಗ ಅಲ್ಲಿರುವವರು ನಮ್ಮಲ್ಲಿದ್ದ ಎಲ್ಲ ಹಣವನ್ನು ಕಸಿದುಕೊಂಡು ತಗ್ಗಿನಲ್ಲಿ ನೂಕಿ ಹೊರಟು ಹೋಗುವ ಕೊಳ್ಳಿದೆವ್ವಗಳಾಗಿರುತ್ತೆ. ಕೊಳ್ಳಿದೆವ್ವ ಎಂದರೆ ರಾತ್ರಿ ದೀಪ ತೋರಿಸಿದಂತೆ ಮಾಡಿ ಬಂದ ಪ್ರವಾಸಿಗಳ ಎಲ್ಲವನ್ನು ದೋಚಿ ಹೊಡೆದು ಬಡೆದು ಬೀಳಿಸಿ ಹೋಗುವ ಅತೃಪ್ತ ಆತ್ಮಗಳು. ಈಗಿನ ಕಾಲದ ಕೊಳ್ಳಿದೆವ್ವಗಳು ಎಂದರೆ ಸೈಬರ್ ಅಪರಾಧಿಗಳು. ನಿಮ್ಮ ಹಣ ನಮ್ಮ ಹತ್ತಿರ ಇಡಿ, ನಾಳೆ ಬನ್ನಿ ಎರಡು ಪಟ್ಟು ಮಾಡಿಕೊಡುವೆವು ಎಂಬ ಮೋಸಗಾರರಾದ ಬಾಬಾಗಳು ಮಾತಾಗಳು ಅವರಿಂದ ಮೋಸಗೊಂಡಾಗ ನಮ್ಮ ಕೈ ಖಾಲಿಯಾಗಿರುತ್ತದೆ, ಮೈಯಲ್ಲಿಯ ಶಕ್ತಿ ಸಾಮರ್ಥ್ಯ ಉಡುಗಿ ಹೋಗಿರುತ್ತದೆ. ಇದರ ಬದಲಾಗಿ ಹೆಂಡತಿ ಮಕ್ಕಳು ಬಂಧು ಬಾಂಧವರಿಗೆ ಕೊಡಬಾರದು ಎಂಬ ಸ್ವಾರ್ಥ ಬಿಟ್ಟು ಅವರಿಗೆ ಯಥಾಶಕ್ತಿ ಕೊಟ್ಟು ಸಂತಸಪಡಿಸಿದ್ದರೆ ನಮ್ಮ ಹಣವು ಕಪ್ಪು ಹಣವಾಗದೆ, ಹೆಚ್ಚಿನ ಟ್ಯಾಕ್ಸ್ ತುಂಬುವ ಹೆಚ್ಚಿನ ಹಣವಾಗದೆ ಸದುಪಯೋಗವಾಗ್ತಾಯಿತ್ತು. ಆಗ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಲಿ, ಮೋಸಗಾರರಾದ ಸೈಬರ್ ಅಪರಾಧಿಗಳಾಗಲಿ, ಬಾಬಾ ಮಾತಾಗಳಾಗಲಿ ನಮ್ಮ ಬೆನ್ನು ಹತ್ತಾ ಇರಲಿಲ್ಲ. ಬಂಧುಗಳ ಜೊತೆಯಲ್ಲಿ ಸುಖವಾಗಿ ಮುಪ್ಪಿನ ಜೀವನ ಕಳೆಯಬಹುದಾಗಿತ್ತು. ಇನ್ನು ಶಾಸ್ತ್ರ ಹೇಳಿದಂತೆ ದಾನ ಧರ್ಮ ಮಾಡಿದ್ದರೆ ಆ ಪುಣ್ಯವು ನನ್ನನ್ನು ರಕ್ಷಿಸ್ತಾ ಇತ್ತು. ಆದರೆ ಏನು ಮಾಡುವುದು? ನನ್ನಲ್ಲೇ ಹುಟ್ಟಿ ಬೆಳೆದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳು ಈ ದಾರಿಗೆ ಹೋಗಲು ಬಿಡಲಿಲ್ಲ. ಇನ್ನು ಮುಂದಿನ ಕತೆ ಕೇಳಿ, ನನ್ನ ಮುಂದಿನ ಕತೆ ಕೇಳಿ. ಕೈ ಖಾಲಿಯಾಗಿತ್ತು, ಹಸಿವೆ ಬಾಯಾರಿಕೆಗಳಾಗಿದ್ದವು. ನೀರಿಗಾಗಿ ಅರಸುತ್ತಾ ಹುಡುಕುತ್ತಾ ಎದುರಿನಲ್ಲಿ ನೀರು ಕಾಣಿಸಿತು ಎಂದು ಓಡುತ್ತಾ ಹೋದೆ. ಆದರೆ ಅದು ಬಿಸಿಲು ಕುದುರೆ ಆಗಿತ್ತು. ಬಿಸಿಲು ಕುದುರೆ ಎಂದರೆ ಮೃಗಮರೀಚಿಕೆ, ಮೈರೇಜ್, ಭ್ರಮೆ, ಕೈಗೆ ಸಿಗದ ವಸ್ತು ಅನಿಸ್ಕೊಳುತ್ತೆ. ಅಫಿಷಿಯಲ್ ಇಲ್ಯೂಷನ್ ಅಂದರೆ ಕೈ ಖಾಲಿಯಾದ ಮೇಲೆ ಬಂಧು ಯಾರಾದರೂ ಸಹಾಯ ಮಾಡುವರೇ ಎಂದು ಬಂಧುಗಳನ್ನು ಅರಸಿಕೊಂಡು ಹೋದರೆ ಅವರು ಯಾರೂ ಸಹಾಯ ಮಾಡೋದಿಲ್ಲ, ನಮ್ಮನ್ನು ಕಣ್ಣೆತ್ತಿಯೂ ನೋಡೋದಿಲ್ಲ, ಕರೆದರೆ ಓಗೊಡುವುದಿಲ್ಲ, ಓಗೊಡಲಿಲ್ಲ, ಬಾಗಿಲು ಬಡಿದರೆ ಬಾಗಿಲು ತೆರೆಯೋದಿಲ್ಲ. ಅಂದು ನಮಗೆ ಆಗದವನು ಈಗೇಕೆ ನಮ್ಮ ಹತ್ತಿರ ಬೇಕೆ ಬಂದೆ ಎಂಬ ಭಾವ ಅವರ ವ್ಯವಹಾರದಲ್ಲಿ ಕಂಡುಬರುತ್ತೆ. ಆಗ ಅನಿಸುತ್ತೆ, ಕೆಟ್ಟು ಬಂಧುಗಳ ಹತ್ತಿರ ಹೋಗಬಾರದು, ಬಡವನಿಗೆ ಬಂಧುಗಳಿಲ್ಲ ಎಂಬ ಗಾದೆಯ ಮಾತುಗಳು ನೆನಪಿಗೆ ಬರುತ್ತೆ. ನಿರಾಶನಾಗಿ ಮುಂದೆ ಹೊರಟೆ. ಅಲ್ಲೊಂದು ನದಿ ಕಾಣಿಸಿತು. ಹೊಟ್ಟೆ ತುಂಬ ನೀರು ಕುಡಿಯೋಣ ಎಂದು ಮೆಟ್ಟಲಿಳಿದು ನದಿಯಲ್ಲಿ ಕಾಲಿಟ್ಟೆ. ಅಯ್ಯೋ, ನನ್ನ ದುರ್ದೈವ ಎಷ್ಟು ಅಂದರೆ, ಕಾಲಿಟ್ಟಾಕ್ಷಣ ನದಿಯೇ ಬತ್ತಿ ಹೋಯಿತು. ಪಾಪಿಗೆ ಸಮುದ್ರವು ಮೊಳಕಾಲುದ್ದ ಎಂಬ ಅನುಭವ ಬಂತು. ಈ ಒಗಟಿನ ಅರ್ಥ, ಹೆಂಡತಿ ಮಕ್ಕಳ ರಕ್ಷಣೆ ಮಾಡದೆ ಹಣದ ಹಿಂದೆ ಬಿದ್ದು ಎಲ್ಲೆಲ್ಲೋ ಪರದಾಡಿ ಎಲ್ಲವನ್ನೂ ಕಳೆದುಕೊಂಡು ಹೆಂಡತಿ ಮಕ್ಕಳ ಹತ್ತಿರ ಹೋದರೆ ಅವರು ನನ್ನನ್ನು ಸ್ವೀಕರಿಸುವುದಿಲ್ಲ ಅಂತ ಹೇಳ್ತಾರೆ. ಅವರು ನನ್ನನ್ನು ಸ್ವೀಕರಿಸಲಿಲ್ಲ. ಮಕ್ಕಳು ಹೇಳ್ತಾರಪ್ಪ, ನಿಮ್ಮನ್ನು ನೋಡ್ಕೊಳ್ಳಿ ನಮಗಾಗೋದಿಲ್ಲ, ನಮ್ಮ ಸಂಬಳ ಮಕ್ಕಳಿಗೆ ಶಾಲೆಗೆ, ನಮ್ಮ ಸಂಬಳ ಮಕ್ಕಳ ಶಾಲೆಗೆ ಡೊನೇಷನ್ ಕೊಡಬೇಕು, ಸ್ಕೂಲ್ ಬಸ್ಸಿಗೆ ಹಣ ಕೊಡಬೇಕು, ವೀಕೆಂಡ್ನಲ್ಲಿ ಅವರನ್ನು ಕರೆದುಕೊಂಡು ಹೋಗಿ ತಿನ್ನಿಸಿ ಉಣಿಸಿ ಮನರಂಜನೆ ಮಾಡಿಸಬೇಕು, ನನ್ನ ಹೆಂಡತಿ ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು, ಗೆಳತಿಯರ ಜೊತೆಗೆ ಶಾಪಿಂಗ್ ಮಾಡಬೇಕು, ಫ್ರೆಂಡ್ಸ್ ಜೊತೆಯಲ್ಲಿ ಟೂರ್ ಮಾಡಬೇಕು, ಟೂರು ಪಾರ್ಟಿಗಳನ್ನು ಮಾಡಬೇಕು. ಇವೆಲ್ಲ ಮಾಡಿದ ನಂತರ ನನ್ನ ಹತ್ತಿರ ಹಣವೆಲ್ಲಿದೆಯಪ್ಪ, ನಿಮ್ಮ ಹತ್ತಿರ ಏನಾದರೂ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದರೆ ಹೇಳಿ, ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಸೇರಿಸ್ತೇವೆ, ಇಲ್ಲದಿದ್ದರೆ ಎದುರಿನ ದಾರಿಯಿಂದ 1 ಕಿಲೋಮೀಟರ್ ಮೇಲೆ ಅನಾಥ ಆಶ್ರಮ ಇದೆ, ಅಲ್ಲಿ ಹೋಗಿ ಸೇರಿಕೊಳ್ಬೋದು ಅಂತ ಹೇಳ್ತಾರೆ ಮಕ್ಕಳಪ್ಪನಿಗೆ. ಆಗ ನನಗೆ ನೆನಪಾದದ್ದು, ನನ್ನ ಕೈ ಬಿಡಬೇಡಪ್ಪ, ಈ ಕಾಡಿನಲ್ಲಿ ದಾರಿ ತಪ್ಪುತ್ತಾ ಇದೆ ಅಂತ ಹೇಳಿದ ನನ್ನನ್ನು ಈ ಸಂಸಾರಕ್ಕೆ, ಸಂಸಾರ ಎಂಬ ಕಾಡಿಗೆ ಹಿಡಿದುಕೊಂಡು ಬಂದ ಆ ವ್ಯಕ್ತಿಯ ನೆನಪಾಯಿತು. ಎಲ್ಲಿದ್ದೀಯಪ್ಪ? ನಿನ್ನ ಕೈ ಬಿಟ್ಟು ಈ ಭವರೋಗದಲ್ಲಿ ಓಡಾಡಿ ಅನುಭವಿಸಿ ಬೆಂದು ಹಣ್ಣಾಗಿದ್ದೇನೆ, ಬಾ ನನ್ನ ಕೈ ಹಿಡಿ ಎಂದು ಅವನನ್ನು ಕರಿತೇನೆ. ಆಗ ಅಲ್ಲೊಂದು ದೇವಾಲಯ ಕಾಣಿಸ್ತು. ಅಲ್ಲಿ ಹೋದೆ. ಅಲ್ಲಿ ಕುಳಿತ ಒಬ್ಬ ಮಹಾನ್ ವ್ಯಕ್ತಿಗಳು ನನ್ನ ಕೈಯಲ್ಲಿ ಒಂದು ಪುಸ್ತಕವನ್ನು ಕೊಟ್ಟರು. ಅದರಲ್ಲಿ 211ನೇ ಶ್ಲೋಕ ನೋಡಿ ಅಂತ ಹೇಳ್ತಾರೆ, ನೋಡು ಅಂತ ಹೇಳ್ತಾರೆ. ಆ ಪುಸ್ತಕದ ಹೆಸರು ಕೃಷ್ಣಾಮೃತ ಮಹಾರ್ಣವ ಅಂತಿತ್ತು. ಅದರಲ್ಲಿ 211ನೇ ಶ್ಲೋಕ ಈ ರೀತಿಯಾಗಿತ್ತು. ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತೆ ಸಕಲ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ. ಆ ಶ್ಲೋಕ ಓದುತ್ತಾ ಪುಸ್ತಕ ಕೊಟ್ಟು ಆ ವ್ಯಕ್ತಿಯ ಕಡೆಗೆ ನೋಡ್ತೇನೆ. ತಾವು ಯಾರು ಅಂತ ಕೇಳಿದೆ. ಅವರು ಹೇಳಿದರು, ನಾನು ಮಧ್ವಾಚಾರ್ಯ. ಭವ ಅಟವಿಯಲ್ಲಿ ಬಿದ್ದು ತೊಳಲಾಡಿ ಭವರೋಗದಿಂದ ಪೀಡಿತರಾದ ನಿಮ್ಮನ್ನು ಉದ್ಧರಿಸಲು ಬಂದಿರುವೆ. ಯಾರ ಕೈ ಬಿಟ್ಟು ಈ ಭವರೋಗದಲ್ಲಿ ಪೀಡಿತರಾಗಿದ್ದೀರೋ ಅವನ ಕೈಯನ್ನು ಪುನಃ ಹೇಗೆ ಹಿಡಿಸಬೇಕು ಎಂದು ತಿಳಿ ಹೇಳಲು ಬಂದಿರುವೆನು. ಆ ವ್ಯಕ್ತಿಯೇ ಅಚ್ಯುತನು. ಅವನಿಗೆ ಚ್ಯುತಿ ಅಂದರೆ ವಿನಾಶವಿಲ್ಲ. ಆದ್ದರಿಂದಾಗಿ ನಿಮ್ಮನ್ನು ನಾಶದಿಂದ ಉಳಿಸುತ್ತಾನೆ. ಅವನಿಗೆ ಅನಂತ ಅಂತ ಹೆಸರು. ಅನಂತ ರೂಪಿಯಾಗಿ ಎಲ್ಲ ಕಡೆಯಲ್ಲಿ ವ್ಯಾಪ್ತನಾಗಿ ನೀವು ಯಾವ ಮೂಲೆಯಲ್ಲಿದ್ದರೂ ನಿಮ್ಮ ಹತ್ತಿರದಲ್ಲೇ ಇರ್ತಾನೆ, ನಿಮ್ಮ ಹೃದಯ ಮಂದಿರದಲ್ಲೇ ಇರುವನು. ಅವನನ್ನು ಗುರುತಿಸು, ಅವನ ಕೈಯನ್ನು ಹಿಡಿ, ಅಂದರೆ ಅವನನ್ನು ಆಶ್ರಯಿಸು. ಅವನೇ ಈ ರೋಗಕ್ಕೆ ಔಷಧಿ ಆಗುವನು. ನಾನು ಅವರಿಗೆ ಹೇಳಿದೆ, ಸ್ವಾಮಿ, ನಾನು ಪಾಪಿ, ಇಷ್ಟು ದಿನ ದೇವರನ್ನು ನೆನೆಸಲಿಲ್ಲ.
ಭವಕೂಪದಲ್ಲಿ ಬಿದ್ದು ಭವರೋಗದಿಂದ ಪೀಡಿತನಾಗಿ ಭವಾಟವಿಯಲ್ಲಿ ದಾರಿ ತಪ್ಪಿ ದುಃಖ ದುಮ್ಮಾನದಿಂದ ಮಹಾರೋಗಗಳಿಗೆ ಬಲಿಯಾಗಿ ದೀನಹೀನನಾಗಿ ಹೀನನಾದಂತಹ ವ್ಯಕ್ತಿ ನಾನು. ನನ್ನನ್ನು ಈ ಸಂಸಾರಕ್ಕೆ ಕರೆದುಕೊಂಡ ಬಂದ ವ್ಯಕ್ತಿಯನ್ನು ಪೂರ್ಣವಾಗಿ ಮರೆತು ಅಪರಾಧಿಯಾಗಿದ್ದೇನೆ. ಈ ಅಚ್ಯುತ ಅನಂತರು ನನ್ನನ್ನು ಉದ್ಧರಿಸುವರೇ, ಈ ಭವರೋಗದಿಂದ ಪಾರು ಮಾಡುವರೇ ಅಂತ ಕೇಳಿದಾಗ ಆಗ ಮಧ್ವಾಚಾರ್ಯರು ನಗುತ್ತಾ ಹೇಳ್ತಾರೆ, ನಮ್ಮ ದೇವರ ಹೆಸರು ಗೋವಿಂದ ಎಂದು ಇದೆ. ಗೋ ಎಂದರೆ ಭೂಮಿ, ಗೋಕುಲ, ಗೋವುಗಳು ಹಾಗೂ ಶಾಸ್ತ್ರಗಳು. ಇವುಗಳನ್ನೆಲ್ಲ ಸಂರಕ್ಷಣೆ ಮಾಡಿದ್ದರಿಂದ ಪರಮಾತ್ಮನಿಗೆ ಗೋವಿಂದ ಅಂತ ಹೆಸರು. ಅಂಥವನು ನಿನ್ನನ್ನು ಉದ್ಧರಿಸ್ತೇ ಇರ್ತಾನೇನು? ತಪ್ಪದೆ ಉದ್ಧಾರ ಮಾಡ್ತಾನೆ. ನಿನ್ನ ಭವರೋಗ ಗುಣ ಮಾಡುವಂತಹ ವೈದ್ಯನು, ಔಷಧಿಯು ಅವನೇ ಆಗಿದ್ದಾನೆ. ಈ ಮಂತ್ರವನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೋ. ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತೆ ಸಕಲ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ. ಅಚ್ಯುತ ಅನಂತ ಗೋವಿಂದ ನಾಮೋಚ್ಚಾರಣವನ್ನು, ಪರಮಾತ್ಮನ ಈ ನಾಮವನ್ನು ಯಾವಾಗಲೂ ಉಚ್ಚಾರಣೆ ಮಾಡು. ಅದೇ ಔಷಧವಾಗಿದೆ, ಅದೇ ಸಕಲ ರೋಗಗಳನ್ನು ದೂರ ಮಾಡುತ್ತೆ. ಇದು ಸತ್ಯವಾದ ಮಾತು, ಆದ್ದರಿಂದ ಹೇಳು ಅಂತ ಹೇಳ್ತಾರೆ. ಇಷ್ಟೆಲ್ಲ ವಿಚಾರಗಳನ್ನ ತುಂಬಿಕೊಂಡು ಪುರಂದರದಾಸರು ಭವರೋಗ ಹರ ನೀನೇ ಭೇಷಜತು ನೀನೇ ಎಂದಿದ್ದಾರೆ. ಈ ಸಂಸಾರ ದುಃಖದಿಂದ ದೂರ ಮಾಡುವವನೂ ನೀನೇ, ಈ ಸಂಸಾರ ಎನ್ನುವ ರೋಗಕ್ಕೆ ಭೇಷಜ ಔಷಧನೂ ನೀನೇ ಆಗಿದ್ದಿ ಪರಮಾತ್ಮ, ನನ್ನನ್ನು ಉದ್ಧಾರ ಮಾಡಪ್ಪ ಅಂತ ಬೇಡ್ಕೋತಾ ಇದ್ದಾರೆ. ಆದ್ದರಿಂದ ಆ ಪರಮಾತ್ಮನ ಸ್ಮರಣೆಯನ್ನು ಯಾವಾಗಲೂ ಮಾಡ್ತಾ ಇರಬೇಕು.
ಹಾಂ, ನಾನು ಬಂದೆ ಬಂದೆ.
ಆಗಲೇ ಪರಮಾತ್ಮ ಭವರೋಗಹರನಾಗಿ ನಮಗೆ ಔಷಧ ರೂಪದಿಂದ ನಮ್ಮನ್ನು ಈ ಸಂಸಾರದಿಂದ ಪಾರು ಮಾಡ್ತಾನೆ ಅಂಥೇಳಿ ಹೇಳ್ತಾ ಇದ್ದಾರೆ. ಇಷ್ಟು ಹೇಳಿ ಇವತ್ತಿನ ಮುಗಿಸ್ತೇನೆ, ನಾಳೆಂದು ಮುಂದೆ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.